Hi hello, M.Bro Dharmasthala. ನೀವು ನೋಡ್ತಿದ್ರೆ M.Bro channel Kannada with Tulu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಒಂದು ಸ್ಪೆಷಲ್ ಮನೆಯಲ್ಲಿದ್ದೇವೆ. ಈ ಆ ಹಳೆಯ ಮನೆ, ಎಷ್ಟೋ ಇಂದಿರಾ ಕಾಲದ್ದು, ಇಂದಿರಾ ಗಾಂಧಿ ಕಾಲದ ಹಳೆಯ ಮನೆ ಅಂತ ಹೇಳ್ತಾರೆ. ಆವಾಗಿನ ಇಂದಿರಾ ಇಂದಿರಾ ಗಾಂಧಿ ಕಾಲದಲ್ಲಿ ಆ, ಅಧಿಕಾರದಲ್ಲಿದ್ದ ಆವಾಗಿನ ಹಳೆಯ ಮನೆ ಇದು. ಆ- ಅದಕ್ಕಿಂತ ಹಿಂದೆ ಕಟ್ಟಿದ ಮನೆ ಇದು. ನನ್ನ ತಾಯಿಯ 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 ಮನೆ, ಅಂದರೆ ನನ್ನ ಅಜ್ಜಿ ಮನೆ. ಈಗಲೂ ನೋಡ್ಬೋದು ನೀವು, ಈಗಲೂ ಒಲೆಯಲ್ಲಿ ಅಡುಗೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಸಾರಿ, ಒಲೆ ಅಲ್ಲ, ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಮ್, ಆ ಕಡೆ ರೊಟ್ಟಿ ಬೇಯ್ತಿದೆ, ಈ ಕಡೆ ನೀರು ದೋಸೆ ಇನ್ನೇನು ಹಾಕಬೇಕು, ಹಾಗೆ ಆಯಿತು ನೋಡಿ. ನನಗೊಂದು ಚಾನ್ಸ್ ಸಿಕ್ಕಿದ್ದು ನೀರು ದೋಸೆ ಚಾನ್ಸು. ಎಷ್ಟುವರೆಗೆ ನಾನು ಒಯ್ದಿರಲಿಲ್ಲ. ಅದೇ ಕಾಕತಾಳೀಯ ಅಂತ ಹೇಳ್ತಾರಲ್ಲ, ಹಾಗೆ ಒಯ್ಯುವಂಥ ಚಾನ್ಸ್ ಸಿಕ್ಕಿತು. ಆ, ಇದೊಂದು ನೆನಪಿನಲ್ಲಿ ಉಳೀತದೆ ಎಲ್ಲ, ಸವಿ ಸವಿ ನೆನಪು, ಸಾವಿರ ನೆನಪು ಹಾಗೆ. ಆ, ಸ- ಕ- ಸ- ನೋಡಿ. ಮತ್ತೊಂದು ಆ, ನಿಮಗೆ ವಿಶೇಷತೆ ಅಂದರೆ ಏನಂದರೆ, ಈ ಆ, ಈ ಒಲೆ ಇದೆಯಲ್ಲ, ಆ, ಅದು ನಿಜವಾಗಿ ಇದೆಲ್ಲ ಸುತ್ತಮುತ್ತ ಮಣ್ಣು ಮಣ್ಣಿನ ಗೋಡೆ. ಆ ಮಣ್ಣಿನ ಗೋಡೆಯನ್ನು ನಮ್ಮ ಅಜ್ಜಿ ಅಜ್ಜಿ ಮಣ್ಣೆಲ್ಲ ಕಲಸಿ ಮಣ್ಣು ತಂದು ಕಟ್ಟಿದ್ರು ಅಂತ ಹೇಳ್ತಾರೆ. ಹ್ಮ್. ಆವಾಗ ಆವಾಗಿನವರ, ಹಾಗಾದರೆ ಆವಾಗಿನವರ ಸಾಮರ್ಥ್ಯ ಹೇಗಿರಬೇಕು, ಅವರ ಸ್ಟ್ರೆಂತ್ ಹೇಗಿರಬೇಕು
ಸರಿ ಹ್ಞೂ ಸರಿ ಅಂತೆ. ನಾಲ್ಕು ದಿಕ್ಕಿನೇಟ.
ಲೆಕ್ಕ ಹಾಕ್ಕೊಳ್ಳಿ ನೀವು.
ಹ್ಞೂ
ಹ್ಮ್, ಈಗಲೂ ಒಲೆಯಲ್ಲೇ ಅಡುಗೆ ಮಾಡ್ತಾರೆ, ಗ್ಯಾಸ್ ಸ್ಟವ್ ಯೂಸು ಇಲ್ಲ. ಮತ್ತೊಂದು ವಿಷಯ ಹೇಳಲೇಬೇಕು ವೀಕ್ಷಕರೇ. ಕೆಲವು ನಮಗೆ ಆ, ನಾವೇನೋ ಮಹಾ ಅಂತ ತಿಳ್ಕೊಂಡಿರ್ತೇವೆ. ಆ, ತಾಯಿಯವರು ತಾಯಿಯವರು ಆಗಲಿ ಬೇರೆ ಯಾರು ಒಲೆಯ ಮುಂದೆ ಕೂತು ಅಡುಗೆ ಮಾಡಿ, ಮೊದಲಿನ ಕಾಲದಲ್ಲಿ ಎಲ್ಲ ಈ ಥರ ಅಡುಗೆ ಆಗಬೇಕು ಕಂಡೀಷನಲ್ಲಿ ಇರ್ತಿತ್ತು, ಆಗಲೇಬೇಕು, ಅದು ಇಂಥವರೇ ಮಾಡಬೇಕು, ಆದರೆ ಮನೆ ಹೆಂಗಸರಾಗಲಿ ಹೆಂಗಸರೇ ಮಾಡಬೇಕು ಅನ್ನೋ ಒಂದು ರೀತಿ ರಿವಾಜುಗಳೇ ಮೊದಲಿನ ಆವಾಗಿನ ಕಾಲದಲ್ಲಿ ಇದ್ದ ಟೈಮಲ್ಲಿ ಅವರು ಈ ಬಿಸಿಯ ತಾಪವನ್ನೆಲ್ಲ ಒಂದು ಸಹಿಸಿಕೊಂಡು ನಮಗೆಲ್ಲ ರುಚಿ ರುಚಿಯಾದ ಅಡುಗೆಯನ್ನು ಮಾಡಿಕೊಡ್ತಿದ್ದರು ಕೊಡ್ತಿದ್ದರು.
ಕಮ್ಮಿ ಅಣ್ಣ ಕಾಯ್ನದ ಈಗ ಕಾಯ್ದುವ ಬೇಡ.
ಆವಾಗಿನ ಕಾಲದಲ್ಲಿ ಕೂಡ ಕೊಡ್ತಿದ್ದರು. ಈ ಆದರೆ ಈಗಿನ ಯಂಗ್ ಆ್ಯಂಡ್ ಜನ್ರೇಷನ್ಗೆ ಅದನ್ನು ಅದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಸಾಧ್ಯನೇ ಇಲ್ಲ ಬಿಡಿ. ಸ ಅದನ್ನು ಒಂದು ಏನು ಹೇಳ್ತಾರೆ, ಒಲೆ ಕಟ್ಟಿಗೆ ಇಟ್ಟು ಒಲೆ ಉರಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ.
ದೇನೆ ಬಣ ಆಪೆದು
ಅದು ಉರಿಬೇಕು, ಅಷ್ಟು ನಿಧಾನವಾಗಿ ಉರಿಬೇಕು.
ರೊಟ್ಟಿ ಲೆಕ್ಕ.
ಹುರಿದ ಮೇಲೆ ಎಲ್ಲ ಪಾತ್ರೆಗಳನ್ನು ಇಡಬೇಕು, ಪಾತ್ರೆ ಇಟ್ಟು ಅಡುಗೆ ಮಾಡಬೇಕು. ಅಷ್ಟು ತಾಳ್ಮೆ ಈಗ ಯಂಗಿನ ಜನ್ರೇಷನ್ಗೆ ಖಂಡಿತವಾಗಿಯೂ ಇಲ್ಲ. ಈಗ ಗ್ಯಾಸ್ ಇಟ್ಟು ಲೈಟ್ರು ಟಕ್ ಟಕ್ ಅಂತ ಹೇಳಿದ್ರೆ ಅದು ಬೆಂಕಿ ಬಂದಾಯಿತು.
ಅಬ್ಬಾ, ಇತ್ತು ಒಂದು ಸರಿ ಬರ್ತನ ರಜಾ. ಹಾ, ಇತ್ತೇನೆ ಬತ್ತ ನಾನು ಕರೆಕ್ಟ್.
ಆವಾಗಿನ ಕಾಲಕ್ಕೆ ಅಷ್ಟೆಲ್ಲ ಕಷ್ಟಪಡ್ತಿದ್ದರು ಅಡುಗೆ ಮಾಡುವ ಹೆಂಗಸರು, ತಾಯಿ, ಅಜ್ಜಿ ಇವರೆಲ್ಲ. ಆವಾಗ ಅವಾಗ ಕೂಡ ಆರೋಗ್ಯ ಕೂಡ ಇತ್ತು. ಆರೋಗ್ಯ ಕೂಡ ಆವಾಗ ಅವರ ಆರೋಗ್ಯವೂ ಹಾಗೇನೇ ಇತ್ತು. ಈಗ ಮಿಕ್ಸಲ್ಲಿ ಮಿಕ್ಸು ಅದು ಹತ್ತು ನಿಮಿಷದಲ್ಲಿ ಆಗ್ತದೆ. ಗ್ರೈಂಡರಲ್ಲಿ ಹತ್ತು ನಿಮಿಷದಲ್ಲಿ ಹತ್ತು ಇಪ್ಪತ್ತು ನಿಮಿಷದಲ್ಲಿ ಗ್ರೈಂಡರಲ್ಲಿ ಆಗ್ತದೆ. ಅದಕ್ಕಿಂತಲೂ ಆ ಕರೆಂಟಿನ ತಾಪದಲ್ಲಿ ತಿರುಗುವ ಆ ತಿರುಗಿಸಿ ಮಾಡುವಂಥ ಆಹಾರಕ್ಕೂ ಈ ಕಲ್ಲಿನಲ್ಲಿ ಕಡಿದು ಮತ್ತು ಒಲೆಯಲ್ಲಿ ಬೇಯಿಸಿ ಮಾಡುವಂಥ ಆಹಾರಕ್ಕೂ ತುಂಬ ವ್ಯತ್ಯಾಸ ಇದೆ. ನಿಜವಾಗಿ ಇದು ಆರೋಗ್ಯ ನೋಡಿ. ಇದು ಈಗ ತಾತ ಈಗ ಅದನ್ನು ಇದು ಮಾಡ್ತಿದ್ದಾರಲ್ಲ, ಅದು ಕೈಯಲ್ಲಿ ಪತ್ತಿಸುವುದು ಅಂತ ಹೇಳ್ತಾರೆ. ಕೈಯಲ್ಲಿ ಪತ್ತಿಸುವುದು. ಈಗ ಅದು ನಾವು ಏನು ಸಟ್ಟುಗ ಸಲ ಇದು ಸ ಅದಕ್ಕೆ ಬೇಕಾದ ಸಲಕರಣೆ ಉಪಯೋಗಿಸ್ತಿಲ್ಲ ಅವರು. ಅದು ಕೈಯಲ್ಲೇ ಮೆತ್ತಿಸಿ ಮಾಡುವಂಥದ್ದು. ಆ ಮಾಡ್ತಿದ್ದಾರಲ್ಲ ಅಂಥ ಆ ಬಿಸಿ ಎಷ್ಟಿದೆ ಅಂತ ನಿಮಗೆ ವೀಡಿಯೋದಲ್ಲಿ ನೋಡಲಿಕ್ಕೆ ಸುಲಭ ಇದೆ. ಆ ಬಿಸಿ ಅಷ್ಟು ಇದೆ. ನನಗೆ ಸ್ವತಃ ಅನುಭವ ಆಗಿದೆ. ನಾನಲ್ಲಿ ಕೂತು ದೋಸೆ ಒಯ್ಯಬೇಕಾದ್ರೆ ಎಲ್ಲ ಬೆವರೆಲ್ಲ ಸುರ್ಕೊಂಡು ಅನುಭವ ಆಗಿದೆ. ಅದಕ್ಕೆ ಅದು ನಿಜವಾಗಿಯೂ ನೋಡುವವರ ಕಣ್ಣಿಗೆ ಸುಲಭದ ವಿಷಯ ಆಗಿರ್ಬೋದು, ಆದರೆ ಖಂಡಿತವಾಗಿಯೂ ಅದು ಸುಲಭದ ವಿಷಯ ಅಲ್ಲ. ಗಂಡು ಮಕ್ಕಳು ದೋಸೆ ಒಯ್ಯಲಿಕ್ಕೆ ಕಾರಣ ಏನಂದರೆ, ಕೆಲವು ದೈವಗಳಿಗೆ ಹೆಣ್ಣು ಹೆಣ್ಣು ಹೆಣ್ಮಕ್ಳು ದೋಸೆ ಒಯ್ಯುವ ಹಾಗಿಲ್ಲ. ಅದು ಬೇರೆ ದೈವಗಳಿಗೆ ಒಯ್ಬೋದು, ಆದರೆ ಕೆಲವು ದೈವಗಳಿಗೆ ಹೆಣ್ಮಕ್ಳು ದೋಸೆ ಒಯ್ಯುವಾಗಿಲ್ಲ. ಹಾಗೆ ನನಗೊಂದು ಚಾನ್ಸ್ ಸಿಕ್ಕು ಸಿಕ್ಕಿತು ದೋಸೆ ಒಯ್ಯಲಿಕ್ಕೆ ಹೇಳಿದ ಮಾತು. ಮತ್ತೊಂದು ವಿಷಯ, ಈ ದೋಸೆ ನೀರು ದೋಸೆ ಅಂತ ಹೇಳ್ತೀವಲ್ಲ, ಈ ದೋಸೆಯ ಒಂದು ಗಾದೆ ಇದೆ. ಈ ದೋಸೆಗೆ ಗಾದೆ ಹೇಳ್ತಾರೆ, ಏನು ಗೊತ್ತಾ? ಏನು ಹೇಳಿರ್ಬೋದು? ದೋಸೆ ಇದೆ ಎಲ್ಲರ ಮನೆ ದೋಸೆ ತೂತೆ ಅಂತ ಇದೆ ನೋಡಿ. ಎಲ್ಲರ ಮನೆ ದೋಸೆ ತೂತೆ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇಲ್ಲಿ ನೋಡಿ, ಆ ದೋಸೆಯ ತೂತನ್ನು ಮುಚ್ಚಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ.
ಸರಿ. ಹ್ಞೂ, ಸರಿ ಅಂತೆ. ನಾಲ್ಕು ದಿಕ್ಕಿನೇಟ.
ಎಲ್ಲರ ಮನೆ ದೋಸೆ ತೂತೆ ಅಂತ ಹೇಳೋದು ಇದಕ್ಕೆ. ಇದು ಆವಾಗಿನ ಕಾಲಕ್ಕೆ ಆ ಗಾದೆ ಮಾತನ್ನು ಎಷ್ಟು ಹೋಲಿಕೆ ಮಾಡಿ ಹೇಳ್ತಾರೆ ಅಂದರೆ, ಅದಕ್ಕೆ ಅವರ ವಿದ್ಯೆ ಇಲ್ಲದಿದ್ದರೂ ಆವಾಗಿನ ಕಾಲದ ಒಂದು ಆ ಜನ್ರೇಷನ್ ಇದೆಯಲ್ಲ, ಇದನ್ನೆಲ್ಲ ಹೋಲಿಸಿಕೊಂಡು ಒಂದು ಗಾದೆ ಅವರು ಹುಟ್ಟಾಕಿರ್ತಾರೆ.
ಮತ್ತು ನೀರು ದೋಸೆ ಮತ್ತು ಬಾಳೆ ಎಲೆ ಅಂತ ಹೇಳೋದು ನಮ್ಮ ಈ ಕಡೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ತುಳುನಾಡಿನ ಒಂದು ಸಂಸ್ಕೃತಿಯ ಸಂಸ್ಕೃತಿ ಅಂದರೆ ಏನು, ಯಾವುದಕ್ಕೂ ಹೋದರೂ ನೀವು ಬಾಳೆ ಎಲೆಯನ್ನು ಇಲ್ಲಿ ಯೂಸೇ ಮಾಡಿ ಮಾಡೇ ಮಾಡ್ತಾರೆ. ನೋಡಿ. ಅದೊಂದು ಚಂದನೇ ಬೇರೆ. ನೀರು ದೋಸೆ, ನೀರು ದೋಸೆ, ನೀರು ದೋಸೆ ಅಂತ ಹೇಳುವಾಗ ಜಗನ್ನನ ಜಗನ್ನನ ಹಾಡು ನೆನಪಾಗ್ತದೆ. ನೀರು ದೋಸೆ ಹಾಡು, ನೀರು ದೋಸೆ, ನೀರು ದೋಸೆ, ನೀರು ದೋಸೆ ಅಂತೇಳಿ, ಹೌದಲ್ಲ?
ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ನಮ್ಮ ಈ ವಿವರಣೆಯಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ಕ್ಷಮೆ ಇರಲಿ ಅಂತ ಕ್ಷಮೆ ಯಾಚಿಸುತ್ತಾ, ನೀವು ನೋಡ್ತೀರಿ M.Bro Dharmasthala channel. Thank you for watching all people and Karnataka and Tulunad. ಧನ್ಯವಾದಗಳು. ಸೊಲ್ಮೆಲು.